ಹೊಳಲ್ಕೆರೆ ತಾಲೂಕಿನ ಬಿಜಿಹಳ್ಳಿಯಲ್ಲಿ ಚಿರತೆಯನ್ನು ಬೋನಿಗೆ ಕೆಡವಿದ ಅರಣ್ಯ ಇಲಾಖೆ. ಭಾನುವಾರ ರಾತ್ರಿ ಹನ್ನೆರಡು ಗಂಟೆಯಲ್ಲಿ ಅರಣ್ಯ ಇಲಾಖೆಯಿಂದ ಕಾರ್ಯಾಚರಣೆ. ಗ್ರಾಮದ ಹೊರವಲಯದ ಹಸುವನ್ನ ತಿನ್ನಲು ಬಂದಿದ್ದ ಚಿರತೆಯನ್ನು ಬೋನಿಗೆ ಕೆಡವಲು ಹರಸಾಹಸ ಪಟ್ಟ ಅರಣ್ಯ ಇಲಾಖೆ. ಇತ್ತೀಚೆಗೆ ಗಿಲಿಕೆರಹಳ್ಳಿಯ ಮಹಿಳೆಯ ಮೇಲೆ ಎರಗಿದ್ದ ಚಿರತೆಯ ಜಾಡು ಹಿಡಿದು ಕೊನೆಗೂ ಬಂಧಿಸಿದ ಅರಣ್ಯ ಇಲಾಖೆ. ಚಿರತೆ ಹಸುವನ್ನು ತಿನ್ನಲು ಅಟ್ಯಾಕ್ ಮಾಡಿದ ಸುದ್ದಿ ತಿಳಿದ ತಕ್ಷಣ ತಡರಾತ್ರಿಯವರೆಗೆ ಕಾರ್ಯಾಚರಣೆ ನಡೆಸಿ ಬೋನಿಗೆ ಕೆಡವಲಾಯಿತು. ಸುಮಾರು ಆರು ವರ್ಷ ವಯಸ್ಸಿನ ಚಿರತೆ ಅರಣ್ಯ ಇಲಾಖೆ ವಶದಲ್ಲಿ ಇದ್ದು, ಶೀಘ್ರದಲ್ಲಿಯೇ ಭದ್ರಾವತಿ ಅರಣ್ಯ ಪ್ರದೇಶಕ್ಕೆ ಸಾಗಿಸಲು ಅಧಿಕಾರಿಗಳ ಪರವಾನಗಿ ಕಾಯುತ್ತಿರುವ ತಾಲೂಕಾ ಅರಣ್ಯ ಇಲಾಖೆ ಅಧಿಕಾರಿಗಳು. ತಹಶೀಲ್ದಾರ್ ವಿಜಯ್ ಕುಮಾರ್, ಅರಣ್ಯ ಅಧಿಕಾರಿ ಸತೀಶ್ ನೇತೃತ್ವದಲ್ಲಿ ಕಾರ್ಯಾಚರಣೆ. ವರದಿ ಕೆ ನಾಗರಾಜ್.
ನಿಮಗೇನಾಗಿತ್ರ ಹಿಡಿದ್ರೆ ಚಿರತೆ ಬಂದು.
ಇವತ್ತಾಡು ಗುರು ಅನ್ನ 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 ಗುರು.
ಏ ಅಣ್ಣ, ಜಾಸ್ತಿ ಅಣ್ಣ, ಸರಿ ಅಣ್ಣ, ನೀನ ಅಣ್ಣ ಬಿಡಣ, ಅದೇನಾಗಲ್ಲ ಅಣ್ಣ.
ಏ ಬರ್ರಿ ಬರ್ರಿ ಕಣಪ್ಪ, ಕಟ್ಟ ಸದಣ ಏನಾಗಲ್ಲ.
ತಕ್ಕಣ, ಕೈ ತಕ್ಕಣ ನೀನು.